ಅಂತಾರಾಷ್ಟ್ರೀಯ ಲಯನ್ಸ್ ಕ್ಲಬ್ ಸಹಯೋಗದಲ್ಲಿ ಮಾನವ ಸಬಲೀಕರಣ ಯೋಜನೆಯಡಿ ಉತ್ತರ ಕನ್ನಡ ಜಿಲ್ಲೆಯ ಆಯ್ದ 4 ಕ್ಲಬ್ ವ್ಯಾಪ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಲಯನ್ಸ್ ಕ್ಲಬ್ ವತಿಯಿಂದ ಉಚಿತವಾಗಿ ಹೊಲಿಗೆ ತರಬೇತಿ ನೀಡಿ ಸ್ವಉದ್ಯೋಗಕ್ಕೆ ಪ್ರೋತ್ಸಾಹಿಸಲಾಗುವುದು ಎಂದು ಲಯನ್ಸ್ ಕ್ಲಬ್ ಜಿಲ್ಲಾ ಗವರ್ನರ್ ಡಾಕ್ಟರ್ ಗಿರೀಶ್ ಕುಚಿನಾಡು ತಿಳಿಸಿದ್ದಾರೆ. ಅವರು ಕುಮಟಾದಲ್ಲಿ ಶುಕ್ರವಾರ ಲಯನ್ಸ್ ಸೇವಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ಅಂತಾರಾಷ್ಟ್ರೀಯ ಲಯನ್ಸ್ ಕ್ಲಬ್ ಈ ಕಾರ್ಯಕ್ಕಾಗಿ $10,000 ಅನುದಾನ ಒದಗಿಸಿದೆ. ಕುಮಟಾ, ಮುರುಡೇಶ್ವರ, ಶಿರಸಿ, ಸಿದ್ದಾಪುರ ತಾಲೂಕಿನ ಕ್ಲಬ್ಗಳಡಿಯಲ್ಲಿ ಶಾಲೆ ಬಿಟ್ಟ ನಿರುದ್ಯೋಗಿ ಹೆಣ್ಣು ಮಕ್ಕಳಿಗೆ ಹೊಲಿಗೆ ತರಬೇತಿ ನೀಡಲಾಗುವುದು. ಪ್ರತಿ ಕ್ಲಬ್ಗೆ ತಲಾ 20 ಹೊಲಿಗೆ ಯಂತ್ರಗಳಂತೆ 80 ಹೊಲಿಗೆ ಯಂತ್ರಗಳನ್ನು ಹಾಗೂ ಸ್ವಉದ್ಯೋಗ ಪೂರಕ ಸಾಮಗ್ರಿಗಳನ್ನು ನೀಡಲಾಗುತ್ತದೆ. ನಿಯೋಜಿತ ತರಬೇತಿದಾರರು ಸಂಪನ್ಮೂಲ ವ್ಯಕ್ತಿಯಾಗಿ 3 ತಿಂಗಳ ಕಾಲ ತರಬೇತಿ ನಡೆಸಲಿದ್ದಾರೆ. ದಾನಿಗಳ ನೆರವಿನಿಂದ ಮುಂದಿನ ದಿನದಲ್ಲಿ ತರಬೇತಿ ಪಡೆದ ಎಲ್ಲ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಹೊಲಿಗೆ ಯಂತ್ರ ಕೊಡುವ ಯೋಜನೆಯೂ ಇದೆ. ಜೂನ್ 30ರ ಒಳಗೆ ತರಬೇತಿ ಯೋಜನೆ ಕಾರ್ಯರೂಪಕ್ಕೆ ಬರಲಿದೆ. ಅಂತಾರಾಷ್ಟ್ರೀಯ ಲಯನ್ಸ್ ಕ್ಲಬ್ನಿಂದ ಜಿಲ್ಲೆಯ ಇತಿಹಾಸದಲ್ಲೇ ಮೊದಲ ಬಾರಿಗೆ ದೊಡ್ಡ ಅನುದಾನ ಲಭ್ಯವಾಗಿದ್ದು, ನನ್ನ ಅವಧಿಯಲ್ಲಿ ಈವರೆಗೆ ಸುಮಾರು $2 ಲಕ್ಷ ಅನುದಾನ ದೊರಕಿದೆ. ಅದರಲ್ಲಿ $11,000 ಸಾಮಾಜಿಕ ಪ್ರಭಾವ ಬೀರುವ ಕಾರ್ಯಚಟುವಟಿಕೆ ನಡೆಸುವುದಕ್ಕಾಗಿ ಬಂದಿದೆ. ಲಯನ್ಸ್ ಕ್ಲಬ್ನಿಂದ ಉತ್ತಮ ಸೇವಾ ಕಾರ್ಯ ನಡೆದಿದೆ ಎಂದರು.
ಇಂಟರ್ನ್ಯಾಷನಲ್ ಇಂದ ಬಂದಿದೆ. ಬಟ್ ನಾವು ಕೊಟ್ಟಿರೋದು ಬರೀ $32,000 ಮಾತ್ರ. 32 ಜನರಿಂದ $32,000 ಮಾತ್ರ ಕೊಟ್ಟಿದ್ದೇವೆ. ಬಟ್ ನಮಗೆ $1,85,000, 10,000 ಇದಕ್ಕೆ, 11,000 ಕಮ್ಯುನಿಟಿ ಇಂಪ್ಯಾಕ್ಟ್ ಹಾಗೆ $2 ಲಕ್ಷ ಅಂತ ನಮಗೆ ಈ ವರ್ಷ ಅಂತಾರಾಷ್ಟ್ರೀಯ ಸಂಸ್ಥೆಯಿಂದ ಬಂದಿದೆ. ಅದನ್ನು ನಾವು ಸರಿಯಾಗಿ ಯೂಸ್ ಮಾಡಿದ್ದೀವಿ.
ಈ ವೇಳೆ ಲಯನ್ಸ್ ಕ್ಲಬ್ ಅಧ್ಯಕ್ಷೆ ವಿನಯಾ ಹೆಗಡೆ, ಕಾರ್ಯದರ್ಶಿ ಎಸ್ಎಸ್ ಹೆಗಡೆ, ಮಂಗಲ ನಾಯಕ್, ನೀರಜ ನಾಯ್ಕ್ ಉಪಸ್ಥಿತರಿದ್ದರು.